ಸರ್, ಮೊನ್ನೆ ರಾಜ್ಯಾದ್ಯಂತ ಏನು ಪ್ರೊಟೆಸ್ಟ್ ಮಾಡಿದ್ರು ಕಾಂಗ್ರೆಸ್ ಅವರು, ಆ ಟೈಮಲ್ಲಿ ರಾಜ್ಯಪಾಲರನ್ನ ಅವಮಾನಿಸಲಾಗಿದೆ ಅಂತೇಳಿ ಇನ್ನು ಬಿಜೆಪಿ ರಾಜ್ಯಾದ್ಯಂತ ಪ್ರೊಟೆಸ್ಟ್ ಮಾಡ್ತಾ ಇದೆ ಸರ್. ಏನು ಹೇಳ್ತೀರಿ? ಯಾವ
ರಾಜ್ಯಪಾಲರನ್ನು ಅವಮಾನಿಸಿದಲ್ಲ, ರಾಜ್ಯಪಾಲರು ಸಂವಿಧಾನಕ್ಕೆ ಅಪಮಾನ ಮಾಡಿದಾಗ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಿಕ ಚೌಕಟ್ಟಿನಲ್ಲಿ ನಮ್ಮ ಹಕ್ಕು. ಅದನ್ನು ರಾಜ್ಯಪಾಲದ ವಿರುದ್ಧ ನಾವು ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ಸಾಂವಿಧಾನಿಕ ಮುಖ್ಯಸ್ಥರಾಗಿ, ಸಂವಿಧಾನದ ರಾಜ್ಯದ ದಲ್ಲಿರ್ತಕ್ಕಂಥ ಸಂವಿಧಾನದ ಮುಖ್ಯಸ್ಥರಾಗಿ ಭಾರತೀಯ ಜನತಾ ಪಾರ್ಟಿಯವರ ನಿರ್ದೇಶನದಲ್ಲಿ ಅವರು ಕ್ರಮವನ್ನು ಜರುಗಿಸಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಆ ಪ್ರತಿಭಟನೆ ಸಾರ್ವಜನಿಕರು ಮತ್ತು ಪಕ್ಷದ ಕಾರ್ಯಕರ್ತರು ಸೇರಿ ಮಾಡಿರ್ತಕ್ಕಂಥ ಪ್ರತಿಭಟನೆ.
ಅಲ್ಲ, ಅವಮಾನಿಸಲಾಯಿತು ಅಂತ ಅಂದ್ರೆ ಅವ್ರ ಭಾವಚಿತ್ರಕ್ಕೆ ಚಪ್ಪಲಿ ಹೊಡೆಯೋದಾಗಿರ್ಬೋದು, ನಿಂದಿಸೋದು, ಅದೇ ಐವಾನ್ ಡಿಸೋಜ ಅವರು ರಾಜ್ಯಭವನಕ್ಕೆ ನುಗ್ಗುತ್ತೇವೆ ಅಂತ ಹೇಳುವಂಥದ್ದಾಗಿರ್ಬೋದು, ಇದು ಎಷ್ಟು ಸರಿ?
ಈಗ ಕೆಲವ್ರದ್ದು ಭಾಷೆಗಳಲ್ಲಿ ವ್ಯತ್ಯಾಸಗಳಾಗುತ್ತೆ, ಆದರೆ ಅದನ್ನು ನಾನು ನೋಡಿಲ್ಲ. ಅವರು ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡೋದು ಬೇರೆ, ಬೇರೆ ರೀತಿಯ ಪ್ರತಿಭಟನೆಗಳಿಗೆ ನಾನು ಅದಕ್ಕೆ ಸಮ್ಮತಿ ಇಲ್ಲ ನಂದು. ಆದ್ದರಿಂದ ನನಗೆ ರಾಜ್ಯಪಾಲರು ನನಗೆ
ನಿಂದಿಸುವ ಕೆಲಸ ಆಗಿದೆ ಅಂತ ಹೇಳ್ತಾರೆ, ಆಗಿದೆಯಾ ಆಗಿಲ್ವಾ ಸರ್? ಅವ್ರು ನಿಂದಿಸಿದ್ದಾರೆ ರಾಜ್ಯ ಸರ್ಕಾರ.
ಈಗ ಅವ್ರು ಹೇಳ್ತಕ್ಕ ಅವ್ರು ಹೇಳ್ತಕ್ಕಂಥದ್ದು ರಾಜ್ಯಪಾಲರು ದಲಿತರು ಅವ್ರ ಮೇಲೆ ಅಪಮಾನ ಮಾಡಿದ್ದಾರೆ ಅಂತ ಹೇಳಿ, ದಲಿತರ ಮೇಲೆ ಯಾವ ರೀತಿಯ ಕಾಳಜಿ, ಮೊಸಳೆ ಕಣ್ಣೀರು ಭಾರತೀಯ ಜನತಾ ಪಾರ್ಟಿ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ನಿರಂತರವಾಗಿ ದಲಿತರ ಮೇಲೆ ದೌ ದೌರ್ಜನ್ಯ ಆಗುವಾಗ ಇವರೆಲ್ಲರೂ ಸಹ ಕಣ್ಮುಚ್ಕೊಂಡು ಕೂತ್ಕೊಂಡವರು, ಮತ್ತು ನಿರಂತರವಾಗಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥವ್ರು, ಇವು ಇವರ ಇವರು ಮೊಸಳೆ ಕಣ್ಣೀರು ಹಾಕೋದ್ರಲ್ಲಿ ಅರ್ಥ ಇಲ್ಲ.
ಈಗ ಐವಾನ್ ಡಿಸೋಜ ಅವ್ರ ಮನೆ ಮೇಲೆ ಕಲ್ಲು ಹೊಡೆದಿದ್ದಾರೆ ಸರ್, ಆ ಕಿಡಿಗೇಡಿಗಳ ಅರ್ಜಿಗೆ.
ಈಗ ಪ್ರತಿಭಟನೆ ಮಾಡುವಾಗ ಐವಾನ್ ಡಿಸೋಜಾ ಅವರು ತಪ್ಪು ಮಾಡಿದರೆ ಕಾನೂನು ಕ್ರಮ ತೆಗೆದುಕೊಳ್ಳಿ, ಅದಕ್ಕೇನು ಬೇಡ ಅಂತ ಹೇಳೋದಿಲ್ಲ. ಆದರೆ ಮನೆ ಹತ್ರ ಹೋಗಿ ಕಲ್ಲೆಲ್ಲ ಹೊಡೆಯೋದು ಅದೆಲ್ಲ ಹೇಡಿತನ. ಅದು ಅದು ದಕ್ಷಿಣ ಕನ್ನಡದಲ್ಲಿ ಕೆಲವು ಸಂಘ ಪರಿವಾರವರ ಕಿಡಿಗೇಡಿಗಳು ಮಾಡ್ತಕ್ಕಂಥ ಕೆಲಸ.
ಸರ್, ಈಗ ಮೂಡ ಭಾರಿ ಸದ್ದು ಮಾಡ್ತಾ ಇದೆ. ಇದರಲ್ಲಿ ದಾಖಲೆಗಳನ್ನ ವೈಟ್ನರ್ ಹಚ್ಚಿ ತಿದ್ದಲಾಗಿದೆ ಅನ್ನುವಂಥ ಆರೋಪವನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ.
ಈಗ ಮೂಡ ಆರೋಪದಲ್ಲಿ ಆರೋಪ ಮತ್ತು ಪ್ರತ್ಯಾರೋಪ ಆಗ್ತಾನೆ ಇರ್ತಕ್ಕಂಥ ನೋಡ್ತಾ ಇದ್ದೀವಿ. ಈಗಾಗಲೇ ಸರ್ಕಾರ ದೇಸಾಯಿ ಆಯೋಗವನ್ನು ನೇಮಕ ಮಾಡಿದೆ. ದೇಸಾಯಿ ಆಯೋಗ ಇವೆಲ್ಲವನ್ನು ಸಹ ಕುಲಂಕುಷವಾಗಿ ತನಿಖೆ ಮಾಡಿ ವರದಿ ಕೊಟ್ಟ ನಂತರ ವೈಟ್ನರ್ ಹಾಕಿದಾರ, ಬ್ಲ್ಯಾಕ್ ಇಂಕ್ ಹಾಕಿದಾರ, ಗ್ರೀನ್ ಇಂಕ್ ಹಾಕಿದಾರ, ರೆಡ್ ಇಂಕ್ ಹಾಕಿದಾರ, ಎಲ್ಲ ಹೊರಗಡೆ ಬರುತ್ತೆ. ಅದಕ್ಕೆ ತನಿಖೆ ಆಗೋವರೆಗೂ ಕಾಯಬೇಕಾಗುತ್ತೆ.